ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಯಾದಗಿರಿ ಜಿಲ್ಲೆ ಶಹಾಪುರ ತಾಲೂಕಿನಿಂದ ಹೊರಟ bus ನಂಬರ್ ಕೆಎ ಇಪ್ಪತ್ತೈದು ಕೆಎಫ್ ಮೂರು ಆರು ಮೂರು ಸೊನ್ನೆ ಬಸ್ಸಿನಲ್ಲಿ ಗಂಡು ಮಕ್ಕಳು ಹಾಗೂ ರೈತರು ಸರ್ಕಾರಕ್ಕೆ ಹಿಡಿ ಶಾಪವನ್ನ ಹಾಕ್ತಿದ್ದಾರೆ. ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ಗಂಡು ಮಕ್ಕಳಿಗೆ ತೊಂದರೆ ಕೊಡಬಾರದು ಅಂತ ಸಾರ್ವಜನಿಕರು ಒತ್ತಾಯಿಸುತ್ತಿದ್ದಾರೆ. ಸರ್ಕಾರಕ್ಕೆ ಪ್ರಯಾಣಿಕರು ಒಂದು ಕಿವಿ ಮಾತನ್ನ ಹೇಳ್ತಿದ್ದಾರೆ. ಒಂದು ಕೈಯಲ್ಲಿ ಕೊಟ್ಟು ಒಂದು ಕೈಯಲ್ಲಿ ಕಸಿದುಕೊಳ್ಳುವುದು ಯಾವ ಲೆಕ್ಕ? ನಿಮ್ಮ ಸರ್ಕಾರ ಕೊಟ್ಟಂತಹ ಮಾತುಗಳನ್ನ ಈಡೇರಿಸಬೇಕು. ಚುನಾವಣೆ ಮುಂಚೆ ಇಲ್ಲ ಸಲ್ಲದ ಮಾತುಗಳನ್ನ ಹೇಳಿ ಇಲ್ಲ ಸಲ್ಲದ ಮಾತುಗಳನ್ನಾಡಿ ರೈತರಿಗೆ ಮತ್ತು ಸಾರ್ವಜನಿಕರಿಗೆ ತೊಂದರೆ ಕೊಡ್ತಿದೆ ಅಂತ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಸಿಡಿದೆದ್ದಿದ್ದಾರೆ. ಸಾರ್ವಜನಿಕರು ಮಾಧ್ಯಮದವರ ಮುಂದೆ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಕೂಡಲೇ ಸರ್ಕಾರ ರೈತರು ಬೆಳೆದಿರುವಂತಹ ಬೆಳೆಗಳಿಗೆ ಬೆಂಬಲ ಬೆಲೆಗಳನ್ನ ಕೊಟ್ಟು ರೈತರನ್ನ ಮೇಲಕ್ಕೆ ತರುವ ಕೆಲಸವನ್ನ ಮಾಡಬೇಕು. ಇಲ್ಲದಿದ್ರೆ ಕಾಂಗ್ರೆಸ್ ಸರ್ಕಾರ ರೈತ ಮರಣ ಸರ್ಕಾರ ಅಂತ ರೈತರು ಘೋಷಿಸ್ತಾರೆ ಅಂತ ಹೇಳಿದ್ರು. ಮತ್ತು ಈಗಲಾದ್ರೂ ಸರ್ಕಾರ ಎಚ್ಚೆತ್ತುಕೊಂಡು ರೈತರಿಗೆ ಮತ್ತು ಸಾರ್ವಜನಿಕರಿಗೆ ತೊಂದರೆ ಕೊಡದೆ, bus ಪ್ರಯಾಣ ದರ ಇಲ್ಲದೆ, ಟ್ಯಾಕ್ಸ್ಗಳನ್ನ ಏರಿಸದೆ ಎಲ್ಲಾ ಸಾರ್ವಜನಿಕರಿಗೆ ಒಳ್ಳೆ ಕೆಲಸವನ್ನ ಮಾಡಬೇಕು ಅಂತ ರೈತರು ಹೇಳಿದ್ರು. ಇಲ್ಲದಿದ್ರೆ ನಿಮ್ಮ ಸರ್ಕಾರ ಮುಂದಿನ ದಿನಗಳಲ್ಲಿ ಅಧಿಕಾರಕ್ಕೆ ಬರೋದಿಲ್ಲ, ಬರೋದು ಡೌಟು ಅಂತ ರೈತರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ.
ಯಾದಗಿರಿ ಜಿಲ್ಲೆ ಶಹಾಪುರ ತಾಲೂಕಿಂದ ಧಾರವಾಡ ಜಿಲ್ಲೆಯ ಹಳೆಯ ಡಿಪೋ ಗಾಡಿ ಹೋಗ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ಗಂಡು ಮಕ್ಕಳು ಪ್ರಯಾಣಿಕರು ಎಷ್ಟು ಜನ ಪ್ರಯಾಣಿಸ್ತಾ ಇದ್ದಾರೆ ಗಾಡಿಯಲ್ಲಿ ನೀವು ನೋಡ್ತಾ ಇರ್ಬೋದು. ಇಲ್ಲಿ ನೋಡಿ, ಪ್ರಯಾಣಿಕರು ಯಾವ ರೀತಿಯಿಂದ ತೊಂದರೆ ಅನುಭವಿಸ್ತಿದ್ದಾರೆ. ಕಾಸು ಹೆಚ್ಚಿಗೆ ಮಾಡಿ ಸರ್ಕಾರ ಗಂಡು ಮಕ್ಕಳಿಗೆ ಕಾಸು ಹೆಚ್ಚು ಮಾಡಿ ಹೆಣ್ಣು ಮಕ್ಕಳಿಗೆ free ಎಲ್ಲ ಕೊಡ್ತಾ ಇದ್ದಾರೆ. ಗಂಡು ಮಕ್ಕಳ ಕಷ್ಟ ಕೇಳೋರು ಯಾರು, ಹೇಳೋರು ಯಾರು ಅಂತ ಹೇಳ್ತಾ ಇದ್ದಾರೆ ಮಾನ್ಯ ಸಾರಿಗೆ ಸಚಿವ Ramalinga Reddy ಅವರೇ, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬರೇ ಮತ್ತು ಮುಖ್ಯಮಂತ್ರಿಗಳಂತ Siddaramaiah ಸಾಹೇಬರೇ. ನೀವು ಕೇಳಬೇಕು, ಇಲ್ಲೊಬ್ಬರು ಮಾತಾಡ್ಸ ಪ್ರಯಾಣಿಕರು ಮಾತಾಡ್ತಾರೆ, ಬನ್ನಿ, ಏನ್ ಹೇಳಲು ಬಯಸ್ತಾರೆ ನೋಡೋಣ ಬನ್ನಿ. ಸರ್, ನಿಮ್ಮ ಹೆಸರೇನು?
ನಮ್ಮ ಹೆಸರು ಸಿದ್ಧಲಿಂಗಯ್ಯ ಸ್ವಾಮಿ,
ಯಾವ ಊರು ಸರ್ ನಿಮ್ದು?
ಕುರ್ಕುಂದ.
ಕುರ್ಕುಂದ. ಸರ್, ನಿಮಗೇನು ಇವಾಗ bus ಟಿಕೆಟ್ ರೇಟ್ ಜಾಸ್ತಿ ಆಗಿದೆ, ನಿಮ್ಗೇನು ಅನಿಸುತ್ತೆ ಸರ್?
ಸಮಸ್ಯೆ ಆಗ್ತಾ ಇದೆ ಸರ್.
ಸಮಸ್ಯೆ ಆಗೋದಕ್ಕೆ ಏನು ಸರ್, ನಿಮ್ಗೆ ಏನು ಪ್ರಾಬ್ಲಮ್ ಏನಂತ ಹೇಳ್ತಾರೆ ಸರ್ಕಾರಕ್ಕೆ ನೀವು ಏನು ಬಯಸ್ತೀರಾ?
ಸರ್ಕಾರಕ್ಕೆ ಏನು ಹೇಳಕ್ ಬಯಸ್ತೀವಿ ಅಂದ್ರೆ ಎಲ್ಲ free ಭಾಗ್ಯಗಳನ್ನೆಲ್ಲ ತೆಗಿಬೇಕಂತ ಹೇಳ್ತಾ ಇದ್ದೀವಿ ಸರ್.
Free ಭಾಗ್ಯಗಳು, free ಭಾಗ್ಯ ಅಂತಂದ್ರೆ ಅಂದ್ರೆ ಸರ್ಕಾರ ಒಳ್ಳೆ ರೀತಿ ನಡ್ತೈತೆ, ಗಂಡು ಮಕ್ಳಿಗೆ ಒಳ್ಳೇದಾಗ್ತದೆ ಅಂತ.
ಹಾಂ, ಎಲ್ಲ ರೀ ಒಳ್ಳೇದಾಗ್ತದೆ.
ಸರ್, ನೀವೆಲ್ಲ ಆಫೀಸರ್ಗಳಿದ್ರೆ ಎಲ್ಲ ಹತ್ರ ಕಾಣ್ತಿದ್ರೆ, ನೀವೆಲ್ಲ ಸಾವುಕಾರಗಳು ಜನ ಕಾಣ್ತೀರಿ. ಬಡಪಕ್ಕ ಬಡಪಾಯಿ ರೈತರು ಬಡಪಾಯಿ ರೈತರು ಒಂದು ದಿನ ಬಸ್ಸಿನಲ್ಲಿ ಬರ್ಬೇಕಂದ್ರೆ ಅವರಿಗೆ ಕಾಸ್ಟ್ಲಿ ರೇಟ್ ಬೀಳ್ತೈತೆ. ಅವ್ರು ಬೆಳ್ತಕ್ಕಂಥ ಮಾಲುಗಳಿಗೆ ಕಾಸು ಜಾಸ್ತಿ ರೇಟ್ ಇಲ್ಲ, ಅವ್ರು ಬೆಳ್ತಕ್ಕಂಥ ಮಾಲುಗಳಿಗೆ ಯಾವುದೇ ರೇಟ್ ಇಲ್ಲ. ನೀವು ಅವ್ರಿಗೆ ಏನು ಬಯಸ್ತೀರಾ
ಹಾಂ, ಬರೋಬರ. ಇಲ್ಲ ಸರ್, ಈ free ಭಾಗ್ಯಗಳು ತಗೊಂಡು ಅಂತೇಳಿ ಎಲ್ಲ ರೀತಿಯಿಂದ ಅಮೌಂಟ್ ಜಾಸ್ತಿ ಮಾಡಿದ್ದಾರೆ ಸರ್. ಒಂದು ರ- ಇದು ರೇಷನ್ ಆಗ್ಬೋದು, ದಿನನಿತ್ಯ ಬಳಕೆ ಸಾಮಾನುಗಳಾಗಿರ್ಬೋದು, ಮತ್ತು ಸಬ್ ರಿಜಿಸ್ಟ್ರಲ್ಲಿ ಫೀಸ್ ಆಗಿರ್ಬೋದು, ಎಲ್ಲ ರೀತಿಯಿಂದ ಹೆಚ್ಚಿಗೆ ಮಾಡ್ತಾ ಇದ್ದಾರೆ ಸರ್. ಗೃಹಲಕ್ಷ್ಮಿ ಅಮೌಂಟ್ ಬರ್ತೇ ಬರಲ್ಲ, ಗೊತ್ತಾಗಲ್ಲ, ಒಬ್ರು ಬರ್ತದೆ ಒಬ್ರು ಬರಲ್ಲ. ಎಲ್ಲ ರೀತಿಯಿಂದ ಎಲ್ಲ ಇವು ಬೆಲೆ ಏರಿಕೆಗಳು ಹೆಚ್ಚಾಗಿದೆ ಸರ್. ಇದರಿಂದ ನಮಗೆಲ್ಲ ಜನಸಾಮಾನ್ಯರಿಗೆ ಭಾಳ ತೊಂದರೆ ಆಗ್ತಾ ಇದೆ.
ಅಂದ್ರೆ ಸರ್, ನೀವು ಹೇಳೋ ಮಾತು ನಮ್ಗೆ ಒಂದ್ ರೂಪಾಯಿ ಕೊಟ್ಟು ಸರ್ಕಾರ ಎರಡು ರೂಪಾಯಿ ಕಿತ್ಕೊಳ್ತದೆ ಅನ್ನೋ ಲೆಕ್ಕ ಹೇಳ್ತಾ ಇದ್ದಾರೆ ನೀವು.
ಹಾಂ, ಹೌದು ಹೌದು,
ಈ ಲೆಕ್ಕ ಹೇಳ್ತಾ ಇದ್ದಾರೆ, ಒಂದ್ ರೂಪಾಯಿ ನಮ್ಗೆ ಕೊಟ್ಟು ಸರ್ಕಾರ ಎರಡು ರೂಪಾಯಿ ಕಿತ್ಕೊಳ್ತದೆ ಅಂತ ಹೇಳ್ತಾ ಇದ್ದಾರೆ ನೀವು.
ಕಿತ್ಕಂತ ಹೌದು ಸರ್, ಹೌದು ಸರ್, ಹೌದು.
ನೀ ಎರಡು ರೂಪಾಯಿ ಕಿತ್ಕೊತಿದ್ಯಾ ಸರ್?
ಹಾಂ, ಎರಡು ರೂಪಾಯಿ ಕಿತ್ಕೊಂತೀವಿ ಸರ್ ಹಂಗೆ.
ಓಕೆ, thanks sir. ಮತ್ತೊಬ್ರು ಸಾರ್ವಜನಿಕರು, ಸಾರಿಗೆ ಪ್ರಯಾಣಿಕರನ್ನು ಮತ್ತೊಬ್ರು ಮಾತಾಡ್ಕೊಂಡು ಹೋಗೋಣ ಬನ್ನಿ. ಇಲ್ಲಿ ಬನ್ನಿ, ಇಲ್ಲಿ ಅಜ್ಜಾರ್ ಇದ್ದಾರೆ, ಇಲ್ಲಿ ಅಜ್ಜಾರ್ ಇದ್ದಾರೆ, ನೋಡೋಣ ಬನ್ನಿ. ಅಜ್ಜಾರ್ನ ಮಾತಾಡ್ಕೊಂಡು ಹೋಗೋಣ ಬನ್ನಿ. ಅಜ್ಜಾರ, ಯಾವ ಊರು ನಿಮ್ದು? ರಾಜನ್ ಕೋಳೂರಾ? ರಾಜನ್ ಕೋಟನಾ? ರಾಜನ್ ಕೋಟನಾ? ಆ ಮತ್ತೆ ಇವಾಗ bus ಚಾರ್ಜ್ ಏರ್ಸಾರಲ್ಲ, ನಿಮ್ಗೆ ಏನ್ ಅನಿಸ್ತೈತೆ? ಇವಾಗ ಮುಖ್ಯಮಂತ್ರಿ Siddaramaiah ಅವರಿಗೆ ಮತ್ತು ಸಾರಿಗೆ ಸಚಿವ Ramalinga Reddy ಅವರಿಗೆ ಏನ್ ಹೇಳಲು ಬಯಸ್ತೀರಾ ನೀವು? ಇಲ್ಲ, ಏನು ಜಿಗತ್ ಮಾತಾಡಿ ಒಂಚೂರು.
ಮಾತಾಡಿದ್ರ?
ಇವಾಗ ಅಂದ್ರೆ ಏನಾಗೈತೆ ನಿಮ್ಗೆ?
ಹ್ಮ್.
bus ಚಾರ್ಜ್ ಜಾಸ್ತಿ ಮಾಡಿದ್ರೆ ನಿಮ್ಗೆ ಹೊರೆ ಆಗೈತೆ ಏನ್ ಆಗಿಲ್ವಾ?
ನಂಬರ್ ಹೇಳ್ತೀನಿ, ನಂಬರ್
ಇವಾಗ ಅಜ್ಜಿಗೆ ಎರಡ್ ಸಾವಿರ ರೂಪಾಯಿ ಬರ್ತೈತೆ, ಅದ್ರ ಸಲುವಾಗಿ ನೀವು ಸುಮ್ಮನೆ ಇರ್ತೀಯಾ? ಇಲ್ಲೊಬ್ರೆ ಇನ್ನೊಬ್ರು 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 ಸಾರಿಗೆ ಪ್ರಯಾಣಿಕರು ಮಾತಾಡ್ತಾರೆ, ಇಲ್ಲಿ ಬನ್ನಿ ಮಾತಾಡ್ತಾರೆ, ಇಲ್ಲಿ ನೋಡೋಣ ಬನ್ನಿ ಮಾತಾಡ್ತಾರೆ, ಇಲ್ಲಿ ಕೇಳೋಣ ಬನ್ನಿ. ಯುವ ಪ್ರಯಾಣಿಕರು ಯುವ ಪ್ರಯಾಣಿಕರು ಮಾತಾಡ್ತಾರೆ, ಬನ್ನಿ ಕೇಳೋಣ. ನಿಮ್ಮ ಹೆಸರೇನು ಸರ್?
ನಮ್ಮ ಹೆಸರು ಕರಿಯಪ್ಪ ಅಂದ್ಬಿಟ್ಟು, ಇಲ್ಲೇ ಶಾಪುರ್ ಪಕ್ಕ ಹೊಸ್ಕೇರ.
ಯಾವ ಊರು ಸರ್ ನಿಮ್ದು? ಶಾಪುರ ಪಕ್ಕ ಹೊಸಗೇರನಾ? ಓಕೆ ಸರ್, ನಿಮ್ಗೆ ಏನು ಏನು ಹೇಳಲು ಬಯಸ್ತಾರೆ ನೀವು ಸರ್ಕಾರಕ್ಕೆ?
ಸರ್ಕಾರಕ್ಕೆ ಏನ್ ಹೇಳಪ್ಪ, ಅವ್ರ ಪಾಡಿಗೆ ಅವ್ರು ಮಾಡ್ತಾರ, ನಮ್ಮ ಪಾಡಿಗೆ ನಾವು ಕಷ್ಟ ಪಡೋದು ಮಾತ್ರ ತಪ್ಪದಲ್ಲ.
ಹ್ಮ್.
ಅವ್ರ ಪಾಡಿಗೆ ಅವ್ರ ರಾಜಕೀಯ ಹಂಗೆ ಮಾಡ್ತಾನೆ ಇರ್ತಾರೆ. ನಾವ್ ಏನು ಹೇಳಕ್ ಆನ್ಸರ್ ಬರ, ಅವ್ರಿಗೆ ಏನು ಹೇಳೋ ಅವಶ್ಯಕತೆನೇ ಇಲ್ಲ. ಅವ್ರು
ಇಲ್ಲ, ನೀವು ಏನೆಲ್ಲ ಬಯಸ್ತಿಲ್ಲ. ಇವಾಗ bus ಟಿಕೆಟ್ ಜಾಸ್ತಿ ಮಾಡಿದ್ದಾರೆ, ಅದಕ್ಕೆ ಏನೆಲ್ಲ ಬಯಸ್ತಾರ ನೀವು?
ಅವ್ರಿಗೆ ನಾ ಹೇಳದ್ನಲ್ಲ, ಪೆಟ್ರೋಲ್ ಆಯಿಂಟ್ bus ಟಿಕೆಟ್ ಅವ್ರಿಗೆ ಕೆಲಸ ಇರಲ್ಲ. ನಾವ್ ಹೇಳೋದು ಫಸ್ಟ್ ಆಫ್ ಆಲ್ ಅವ್ರ ಪಾಡಿಗೆ ಅವ್ರು ಮಾಡ್ತಾನೆ ಇರ್ತಾರೆ.
ಹಾ.
ಒಂದಲ್ಲ, bus ಟಿಕೆಟ್ ಇವತ್ ನಾಳೆ ಹೆಚ್ಚಿಗೆ ಮಾಡ್ತಾರ, ನಾಳೆ ಹೆಣ್ಮಕ್ಳು free ಅದ ಅಂತೇಳಿ ಗಂಡ ಮಕ್ಳ ಮೇಲೆ ಗೊತ್ತಾರ. ಮತ್ತ ಆ ಕಡೆ ಪೆಟ್ ಹ್ಮ್ ಕೇಳಿ ಅದೇ ಕರೆಕ್ಟ್. ನಾವ್ ಹೇಳೋದು ಒಂದ್ರದಾಗ ಗುಟ್ಟಿಗೆ ಸೀರೆ ಗುಟ್ಟು ಕುಬಸ್ದಾಗ ಹಿಡಿತಾರಂತಲ್ಲ, ಆ ತರ ಗೌರ್ಮೆಂಟ್ ಲೆಕ್ಕ ನಡದ ನಡ್ತಾರ ಅವ್ರು. ಏನ್ ಮಾಡಕ್ಕಾಗಲ್ಲ ನಮ್ ಕೈಲಿ.
ಇಲ್ಲಿ ನೋಡಿ, ಮಾನ್ಯ ಸಾರಿಗೆ ಸಚಿವ Ramalinga Reddy ಅವರೇ, ಸಾರಿಗೆ ಸಚಿವ Ramalinga Reddy ಅವರೇ, ನೀವೊಂದು ಮೊನ್ನೆ ಬೈಟಿ ಕೊಟ್ರಿ, ಒಂದು ಬೆಳಗಾವಿ ಅಧಿವೇಶನದಲ್ಲಿ ಒಂದು ಬೈಟಿ ಕೊಟ್ರಿ. ಬಿಜೆಪಿ ಸರ್ಕಾರದವರು ಟಿಕೆಟ್ ಏರಿಸ್ತಾರೆ, ನಾವು ಏರಿಸ್ತೀವಿ, ಅವರು ಮೂ ಏಳು ಬಾರಿ ಟಿಕೆಟ್ ಏರಿಸ್ತಾರೆ ಅಂತ ಹೇಳಿದ್ರ, ಏಳು ಬಾರಿ ಏರಿಸ್ತಾರ ಅಂತ ಹೇಳಿದ್ರ ನೀವು, ಏಳು ಬಾರಿ ಏರಿಸ್ತಾರ ಅಂತ ಹೇಳಿದಾರೆ ನೀವು.
ಕಾಂಗ್ರೆಸ್ ಸರ್ಕಾರದವ್ರು ಏರ್ಸ್ಯಾರ, ಬಿಜೆಪಿ ಏರ್ಸಿಲ್ಲ. ಕಾಂಗ್ರೆಸ್ ಸರ್ಕಾರ ಏರ್ಸ್ಯದ, ಬಿಜೆಪಿ ಸರ್ಕಾರ ಏರ್ಸಿಲ್ಲ.
ನೋಡಿ ನೀವು ಏನಂತ ಹೇಳ್ತಾರೆ ಇಲ್ಲಿ, ಒಂದು ಬಾರಿ ಒಂದು ಒಂದು ಕೈಯಲ್ಲಿ ಕೊಟ್ಟು ಒಂದು ಕೈಯಲ್ಲಿ ಕಸತ್ತಾರೆ ಅಂದ್ರೆ ಏನೈತಿ, ಮಹಿಳಾ ಮಹಿಳೆಯರಿಗೆ ಕೊಟ್ಟು ಗಂಡು ಮಕ್ಕಳಿಂದ ಕಸರತ್ತು ಅಂತ ಹೇಳ್ತಾರೆ.
Siddaramaiah bus free ಮಾಡಿದ್ದು, ಬಿಜೆಪಿ ಸರ್ಕಾರ ಯಾವಾಗ bus free ಮಾಡಿದಾರ?
ಒಂದು ಕೈಯಲ್ಲಿ ಕೊಟ್ಟು ಒಂದು ಕೈಯಲ್ಲಿ ಕಸರತ್ತು ಅಂತ ಹೇಳ್ತಾರೆ
ಹಾ, ನಾ ಇಲ್ಲಿ ಕೇಳ್ರಿ.
ಹಾ,
ನೋಡಿ ಇಲ್ಲಿ ಸಾರ್ವಜನಿಕರಲ್ಲಿ ಮತ್ತೊಬ್ರು ಮಾತಾಡ್ತಾರೆ,
ಅಲ್ಲಿ ಮೂಲೆ ಕುಂದ
ಬನ್ನಿ, ಮತ್ತೊಬ್ರು ಮಾತಾಡ್ತಾರೆ ನೋಡೋಣ ಬನ್ನಿ. ಸರ್ ಸರ್
ಬರತ್ತವ್ರು.
ಸರ್ ನಮಸ್ಕಾರ ಸರ್, ನಿಮ್ದು ಯಾವ ಊರು?
ಸರ್, ನಮ್ದು ಆನಂದ್ ಆನಂದ್ ರೆಡ್ಡಿ ಅಂತೇಳಿ, ಯಾದಗಿರಿ ಸರ್.
ಯಾದಗಿರಿ ಸರ್. ನಿಮ್ಮ ಹೆಸರೇನು ಸರ್?
ಆನಂದ್ ರೆಡ್ಡಿ.
ಅನಂತ ರೆಡ್ಡಿ. ಹಾಂ ಸರ್, ಏನಾಗುತ್ತೆ ಸರ್ ಇವಾಗ ಪ್ರಾಬ್ಲಮ್ ನಿಮಗೆ?
ಪ್ರಯಾಣ ದರದಿಂದ ಎಲ್ಲವೂ ರೇಟ್ಗಳು ಹೈ ಆಗಿದೆ.
ಹಾಂ ಸರ್. ಅಣ್ಣ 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 ಕಟ್ಟಿ ಅಣ್ಣ.
ಈಗ ರೈತರ ಕಾಯಿಪಲ್ಯ ನಾನು ಇವತ್ತು ತಗೊಂಬಂದಿನಿ ರೈತರಿಂದ ನೇರವಾಗಿ.
ಹಾಂ ಸರ್.
ಒಂದು ಸುಮಾರು ಹದಿನೈದರಿಂದ ಇಪ್ಪತ್ತು ಕೆ ಜಿ ಇದೆ ವೇಟ್.
ಹ್ಞೂ ಸರ್.
ಐವತ್ತು ರೂಪಾಯಿ ಕೊಟ್ಟಿದ್ದಾರೆ.
ಸರ್, ಹ್ಞೂ ಸರ್.
ರೈತರಿಗೆ ಬೆಲೆ ಇಲ್ಲ.
ಹ್ಞೂ ಸರ್.
ಇವರೆಲ್ಲವೂ ರೇಟ್ಗಳು ಏರಿಸ್ತಾ ಇದ್ದಾರೆ ಅಷ್ಟೇ.
ಹ್ಞೂ ಹ್ಞೂ ಸರ್.
ಜನರಿಗೆ ಎಲ್ಲವೂ ತೊಂದರೆ ಆಗ್ತದೆ, ಸಾಮಾನ್ಯ ಜನರಿಗೆ ತೊಂದರೆ ಆಗ್ತದೆ.
ಹ್ಞೂ ಸರ್.
ರೈತರು, ಕೃಷಿಕರು ಇವರು ಜೀವನ ಮಾಡ್ಬೇಕಾದ್ರೆ ಬಹಳ ದುಸ್ತರ.
ಅಂದ್ರೆ ನೀವು ನೀವು ಸರ್ಕಾರಕ್ಕೆ ಎಲ್ಲ ಬರ್ತೀರ, ನಾವು ರೈತರು ಒಂದ್ ದಿನ ಎರಡು ದಿನ ಬರ್ತೀವಿ ನಾವು. ಒಟ್ಟು ಇದೇ ನಮಗೆ ನಮ್ಗೆ ನಮ್ಮ ನಾವು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ, ನಾವು ಬೆಳೆದ ನಾವು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಬೆಂಬಲ ಬೆಲೆಗಳು ಇಲ್ಲ.
ನಾವು ಬೆಳೆ ಬೆಲೆ ಇಲ್ಲ, ಬೆಲೆ ಇಲ್ಲ,
ನೀವು ಸರ್ಕಾರ ಕೊಡ್ತಾ ಇಲ್ಲ, ನೀವು ನಮ್ಮಿಂದ ಕಿತ್ಕೋತಾ ಇದ್ದೀರಾ.
ಇಲ್ಲ, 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 ಕೊಡ್ತಾ ಇಲ್ಲ. ಕಿತ್ಕೊಂತಿದ್ದಾರೆ.
ನೀವು ಬಸ್ಸಿನ ದರದಿಂದ ಕಿತ್ಕೊತ, ಡೀಸೆಲ್ ದರದಿಂದ ಕಿತ್ಕೊಂತ, ಸಾರ್ವಜನಿಕ ಯಾವುದೇ ದರದಿಂದ ಕಿತ್ಕೋತೀರ ಅಂತ ಹೇಳ್ತಾ ಇದ್ದಾರೆ ನೀವು.
ಹೌದು, ಹೌದು. ಎಲ್ಲದರಲ್ಲಿ, ಎಲ್ಲದರಲ್ಲೂ, ಎಲ್ಲದರಲ್ಲೂ. ಹೌದು, ಹೌದು, ನಿಜ. ಯಾಕಂತಂದ್ರ ನೀವು ಬರೀ ಒಂದು bus ಪ್ರಯಾಣ ಜಾಸ್ತಿ ಮಾಡೋದ್ರಿಂದ ಬಸ್ಸಿಂದಲ್ಲ, ಆಟೋ ಕೂಡ ಜಾಸ್ತಿ ಆಗುತ್ತೆ.
ಕೆಲಸನೇ ಆಗ್ತದ.
ಆಟೋದಿಂದ ಮತ್ತೆ ನಮ್ಮ ಒಯ್ಬೇಕಾದ್ರೆ ಏನಾದ್ರೂ ತರಕಾರಿ ಅವು ಒಯ್ಬೇಕಾದ್ರೆ ಅದು ಕೂಡ ಪ್ರಯಾಣ ದರ ಜಾಸ್ತಿ ಆಗುತ್ತೆ.
ಹಾ, ವೈ ವೈ
ಅಲ್ಲಿಂದ ಬಜಾರಲ್ಲಿ ಹೋದ್ರೆ ಆ ರೇಟ್ ಸಿಗ್ತಾ ಇಲ್ಲ.
ಬಜಾರಲ್ಲಿ ಹೋಗ್ತದೆ.
ಹಾ, ಯಾಕಂದ್ರೆ ಅವರು
ಬಜಾರ್ ಮಾರ್ಕೆಟ್ ಅವ್ರು ಏನಂತ, ಉಂಡಿ ಮಾರ್ಕೆಟ್ನವ್ರು ಏನಂತಾರೆ, ಎ ಪಿ ಎಂ ಸಿ ಅವ್ರು ಏನಂತಾರೆ?
ಉಂಡಿ ಮಾರ್ಕೆಟ್ನವ್ರು ಅವ್ರು ಏನು ಗುತ್ತಿಗೆ ತಗೊಂಡ್ಬಿಡ್ತಾರೆ ನೂರು ಇನ್ನೂರು, ಹಾ, ನಾಲ್ಕುನೂರು ಐದ್ನೂರಕ್ಕೆ ಅವ್ರು ಮಾರಿ ಮಾಡ್ತಾರೆ.
ಹ್ಞೂ ಸರ್.
ಈಗ ನೀವು ನೇರವಾಗಿ ರೈತರಿಂದ ಖರೀದಿ ಮಾಡಿ.
ನೀವು ಅಲ್ಲಿಗೆ ತಂದು ಹಾಕ್ಬೇಕಂದ್ರೆ ಎಷ್ಟು ಕೊಡ್ಬೇಕು
ಈಗ ಒಂದು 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 ಬುಟ್ಟಿ ಒಯ್ಬೇಕಂದ್ರೆ ಒಂದು ಇಪ್ಪತ್ತ್ ಮೂವತ್ತು ರೂಪಾಯಿ ಮಿನಿಮಮ್ ಮಿನಿಮಮ್ ಇತ್ತು. ಇವಾಗ ನಲ್ವತ್ತು ರೂಪಾಯಿ ತಗೊಂತಾರೆ.
ಮಿನಿಮಮ್?
ಈಗ ಒಂದು ಒಂದು ಇಪ್ಪತ್ತೈದು ಮೂವತ್ತು ಕಿಲೋಮೀಟರ್ ಹೋಗ್ಬೇಕು, ಇಪ್ಪತ್ತೈದು ಮೂವತ್ತು ಕಿಲೋಮೀಟರ್ ಹೋಗ್ಬೇಕಾದ್ರೆ ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ತಗೊಂತಿದ್ದಾರೆ ಒಂದು ಬುಟ್ಟಿ ತಗೊಂಡು ಹೋಗ್ತಾರೆ.
ಹ್ಞೂ ಸರ್.
ಇವ್ರ ಜನರು ಬದುಕೋದು ಹೆಂಗ? ಬರೀ ಪ್ರಯಾಣ.
ಅಂದ್ರೆ ಸರ್ಕಾರಕ್ಕೆ ಏನಲ್ಲ ಬರ್ತಾರೆ ನೀವು ಸರ್ಕಾರಕ್ಕೆ?
ಸರ್ಕಾರಕ್ಕೆ ಏನಿಲ್ಲ, ನಾವು ಇಷ್ಟು ಹೇಳಕ್ ಬಯಸೋದು, ದಯವಿಟ್ಟು ನೀವು ಬರೇ ಪೆಟ್ರೋಲ್ ದರ ಅವೆಲ್ಲ bus ದರ ಏರ್ಸೋದ್ರಲ್ಲಿ ಬದುಕ್ತಾ ಇದ್ದೀರಾ.
ಅಂದ್ರೆ ಇವಾಗ ಇವಾಗ ಸರ್ಕಾರ ಒಂದು ಕೈಯಲ್ಲಿ ಕೊಟ್ಟು ಒಂದು ಕೈಯಲ್ಲಿ ಕೊಟ್ಟು ಒಂದು ಕೈಯಲ್ಲಿ ಕಸ್ಕೊತಿದೆ.
ಇಲ್ಲ, ಹೌದು, ಹೌದು.
ಅಂದ್ರೆ ಮಹಿಳೆಯರಿಗೆ ಕೊಟ್ಟು, ಅಂದ್ರೆ ನಮ್ಮ ಮನೆ ಹೆಣ್ಣು ಮಕ್ಕಳಿಗೆ ಕೊಟ್ಟು
ಒನ್ ಟು ಡಬಲ್ ಕಸ ಅಂತದ,
ಹಾ, ಒಂದ್
ಕಸ್ಕೊತಿದೆ ಅಂತ ಹೇಳ್ತಾ ಇದ್ದಾರೆ ನೀವು.
ಒನ್ ಟು ಡಬಲ್ ಕಸ ಅಂತದ, ಒನ್ ಟು ಡಬಲ್ ಕಸ ಅಂತದ ಸರ್ಕಾರ.
ನನ್ನ ಅನಿಸಿಕೆ ಪ್ರಕಾರ ಸರ್ಕಾರ ಎರಡನ್ನೇ ಎರಡನ್ನೇ ಫ್ರೀ ಆಗಿ ಕೊಡ್ಬೇಕು ಒಂದು.
ನೀವು ರೈತರದು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.